ನನ್ನ ಹೆಸರು ಗಂಗಾಧರ್ ಅಂತ.
ನನ್ನ ಜೊತೆ ಮಾತಾಡಿ.
ನಮ್ಮ ತಾತ ಹೆಸರು ಚಿನ್ನಗ ಪಿಳ್ಳಗ ಅಂತೇಳಿ ಇರ್ತದೆ. ಅದು ಸರ್ವೆ ನಂಬರ್ 11. ಅದು ಸರ್ವೆ ನಂಬರ್ 11 ಪೈಕಿ ದರಖಾಸ್ತು ಮುಖಾಂತರವಾಗಿ 56, 57ನೇ ಇಸ್ವಿಯಲ್ಲಿ ನಮ್ಮ ತಾತನಿಗೆ ಮಂಜೂರಾಗಿರ್ತದೆ. ಮೂಲ ಮಂಜೂರುದಾರ ಆಗಿರ್ತಕ್ಕಂಥ ಚಿನ್ನಪ್ಪ ಅವ್ರದ್ದು ಆಸ್ತಿ 2 ಎಕರೆ 4 ಗುಂಟೆ. ಇದನ್ನು ನಾವು ಸುಮಾರು ವರ್ಷಗಳ ಕಾಲ ನಮ್ಮ ತಾತನವರು, ನಮ್ಮ ತಂದೆ ತಾಯಿಗಳು ಕೂಡ ಇಲ್ಲಿ ಅನುಭವದಲ್ಲಿದ್ದುಕೊಂಡು ವ್ಯವಸಾಯ ಮಾಡಿಕೊಂಡು ಬಂದಿರತಕ್ಕಂಥ ಜಾಗ ಇದು. ಸರ್ಕಾರದವರು ನಮ್ಮ ತಾತನಿಗೆ ಕೊಟ್ಟಿರ್ತಕ್ಕಂಥ ಜಾಗ ಇದು ದರಖಾಸ್ತು ಮುಖಾಂತರವಾಗಿ. ಕಾಲಕ್ರಮೇಣ ಸುಮಾರು ವರ್ಷಗಳ ಕಾಲ ಕೂಡ ಇಲ್ಲಿ ನಮ್ಮ ತಾತನವರು ಕೂಡ ನಮ್ಮ ತಂದೆ ತಾಯಿಗಳು ಕೂಡ ಇಲ್ಲಿ ಬೇಸಾಯ ಮಾಡಿಕೊಂಡು ಬಂದಿರ್ತಾರೆ. ಆಮೇಲೆ ಆ ಕಾಲ ಮತ್ತೆ ಇದು ನಾವು ಗಾಂಧಿನಗರದಲ್ಲಿ ಇರ್ತೀವಿ. ಗಾಂಧಿನಗರದಿಂದ ಇಲ್ಲಿಗೆ ದೂರ ಆಗಿರೋ ಕಾರಣ ಓಡಾಟ ಆ ಕಾಲದಲ್ಲಿ ಹೋಗೋಕ್ಕೆ ಬರೋಕ್ಕೆ ನಡ್ಕೊಂಡು ಬರಬೇಕು, ಹೋಗಬೇಕು. ಆ ಕಾರಣವಾಗಿ ಅವರು ಬರೋದು ಹೋಗೋದನ್ನು ಇಲ್ಲಿ ಬೇಸಾಯ ಮಾಡೋದನ್ನು ನಿಲ್ಲಿಸಿರ್ತಾರೆ. ತದನಂತರವಾಗಿ ಆ ಕಾಲಕ್ರಮೇಣ ಕೆಲವರು ಏನು ಮಾಡಿರ್ತಾರೆ, ಇಲ್ಲಿ ಯಾರೂ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನೇನು ಮಾಡ್ತಾರೆ, ಕೆಲವರೆಲ್ಲ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ಕೊಂಡು ಫೋರ್ಜರಿಯಾಗಿ ಅವ್ರ ಹೆಸರುಗಳಿಗೆ ಮಾಡ್ಕೊಂಡಿರ್ತಾರೆ. ಇದನ್ನು ತಿಳ್ಕೊಂಡು ನಾವು ಮತ್ತೆ ನಾವು ನಮ್ಮ ಜಮೀನಿಗೆ ಬಂದು ನಾವು ಕೂಡ ಒಂದು 3-4 ಸರ್ತಿ ಇದನ್ನು ಮರಗಳು ಕೂಡ ನಾವು ಮಾಡ್ಕೊಂಡಿರ್ತೀವಿ ನಾವು ಕೂಡ. ಆಮೇಲೆ ತದನಂತರವಾಗಿ ಹೆಚ್ಚು ಕಡಿಮೆ 2016ವರೆಗೂ ಕೂಡ ನಮ್ಮ ತಾತನ ಹೆಸರಲ್ಲಿ ಬರ್ತದೆ ಪಾಣಿಯಲ್ಲಿ. ಆಮೇಲೆ ನಂತರ ನಮ್ಮ ತಾತನ ಹೆಸರಲ್ಲಿ ಬರ್ತಾ ಇಲ್ಲ ಅದು. ಆಗ ನಾವು ತಿಳ್ಕೊಂಡು ನಾವು ಏನು ಮಾಡ್ತಾ ಇದ್ವಿ, ಇಲ್ಲಿಗೆ ಬಂದು ನಾವು ಏನು ಮಾಡಬೇಕು ಎತ್ತ ಅಂತೇಳ್ಬಿಟ್ಟು ನಾವು ಎಲ್ಲ ಡಾಕ್ಯುಮೆಂಟ್ಸಲ್ಲಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಾಲೂಕು ಆಫೀಸ್ಗೆ ನಾವು ಹೋಗಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಾಗ ಮತ್ತೆ ಮೋನಿ ಬಾಬು ಅನ್ನೋರು ಕೂಡ ನಮ್ಮ ಮೇಲೆ ಅವರು ತೊಂದರೆ ಮಾಡೋಕ್ಕೆ ಬರ್ತಾರೆ. ಮತ್ತು ಕಾಂತರಾಜು ಸಾರು ಅನ್ನೋರು ಕೂಡ ನಮ್ಮನ್ನು ಇಬ್ಬರನ್ನು ಕೂಡ ಕರೀತಾರೆ ಸ್ಟೇಷನ್ಗೆ, ನಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ. ನಮ್ಮ ದಾಖಲೆಗಳು ಸರಿಯಾಗಿರೋ ಕಾರಣವಾಗಿ ಅವರು ಕೂಡ ನಮಗೆ ಭರವಸೆ ಕೊಡ್ತಾರೆ, ನಾನು ತಹಸೀಲ್ದಾರ್ ಅವ್ರ ಹತ್ರ ಮಾತಾಡಿಬಿಟ್ಟು ನಿಮಗೆ ಅನುಕೂಲ ಮಾಡಿಕೊಡ್ತೀನಿ ಅನ್ನೋ ಮಾತು ಕೂಡ ಅವರು ಭರವಸೆ ಕೊಟ್ಟಿರ್ತಾರೆ. ಆಯಿತು ಅಂತ ಹೇಳ್ಬಿಟ್ಟು ನಾವು ಒಂದು ವರ್ಷಗಳ ಕಾಲ ನಾವು ಅದನ್ನು ಅಂದರೆ ಖಾತೆ ಬದಲಾವಣೆಗೆ ಪ್ರೋಸೆಸ್ಸಿಂಗಲ್ಲೇ ಅದನ್ನು ಇಟ್ಟಿದ್ದೀವಿ ನಾವು. ಹಾಗಾಗಿ ನಮಗೆ ಈಗ ಖಾತಾ ಬದಲಾವಣೆಗಾಗಲಿ ಇನ್ನೊಂದಕ್ಕಾಗಲಿ ನಮಗೆ ಎಲ್ಲೋದ್ರೂ ಕೂಡ ಈಗ ಆಫೀಸ್ಗಳಲ್ಲಿ ದುಡ್ಡು ಕೇಳುವಂಥ ಪರಿಸ್ಥಿತಿ ಇರ್ತದೆ. ಹಾಗೆ ದುಡ್ಡು ಕೊಡೋದಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ. ಹಾಗಾಗಿ ನಾವು ಇದನ್ನು ನಾವು ಈ ಮರಗಳನ್ನು ನಾವು ಕಟ್ ಮಾಡಿಕೊಂಡು ಅದೇನು ನಾವು ಇದರಲ್ಲಿ ಬರ್ತದೆ ಅದನ್ನು ನಾವು ಈ ದಾಖಲೆಗಳಿಗೆ ಯೂಸ್ ಮಾಡ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ನಾವು ಹೊಡ್ಕೊಳ್ತಾ ಇದು ಮರ ಕಟ್ ಮಾಡ್ಕೊಳ್ಳೋಂಥ ಸಮಯದಲ್ಲಿ ಆತನ ಮೋನಿ ಬಾಬು ಅನ್ನೋಂಥ ವ್ಯಕ್ತಿ, ಆತನ ಡಾಕ್ಯುಮೆಂಟ್ಸು ಏನೂ ಇಲ್ಲ, ಆತಂದು ಬರೀ ಬೋಗಸ್ ಆಗಿರ್ತದೆ. ಬರೀ ಬೋಗಸ್ ಆಗಿ ಬರೀ ಅಗ್ರಿಮೆಂಟ್ ಇಟ್ಕೊಂಡು ನಮ್ಮನ್ನು ಇಷ್ಟು ನಮಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ವ್ಯಕ್ತಿ ಆತನು. ಇದು ದಲಿತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಸ್ತಿ ಇದು.
SC ST land ಆಗಿರೋದ್ರಿಂದ ಈ ಆಸ್ತಿ ನಮ್ಮ ತಾತಂದು ಇದಾಗಿರೋದ್ರಿಂದ ನಮಗೆ ಇಲ್ಲಿ ಬರೋದಕ್ಕಾಗಲಿ, ಇಲ್ಲಿ ಬೆಳೆ ಬೆಳೆಯೋದಕ್ಕಾಗಲಿ, ಇದನ್ನು ಮರಗಳನ್ನು ಹೊಡ್ಕೊಳ್ಳೋದಕ್ಕಾಗಲಿ ನಮಗೆ ಅಧಿಕಾರ ಇದೆ. ಅದಕ್ಕೋಸ್ಕರವಾಗಿ ಇವತ್ತು ಕೂಡ ನಾವು ಮರಗಳನ್ನು ಕಡ್ಕೊಳ್ತಾ ಇದ್ದೀವಿ. ಕೆಲವು ದಿವಸಗಳಿಂದ ಯಾರೋ ಕೆಲವರೆಲ್ಲನೂ ಮರ ಒಡ್ಕೊಳ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾದಾಗ ನಮ್ಮ ಆಸ್ತಿನ ಯಾವನೋ ಕಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭ ನಾವು ಕೇಳಿಸ್ಕೊಂಡಾಗ ನಮಗೂ ಬೇಜಾರಾಗುತ್ತೆ. ನಮ್ಮ ಆಸ್ತಿನ ಬೇರೆಯವನ ಅನ್ಯಾಯವಾಗಿ ಒಡ್ಕೊಂಡು ಹೋಗ್ತಾ ಇದ್ದಾನಲ್ಲ ಅಂತೇಳಿ ನಮಗೂ ಬೇಜಾರಾಗಿ ನಾವು ಇದಕ್ಕೆ ನಾವು ಕೈ ಹಾಕಿದ್ದೀವಿ. ಯಾಕಂದರೆ ಇದು ನಮ್ಮದು. ಇದು ದಯವಿಟ್ಟು ಮೀಡಿಯಾದವರು ನೀವಾಗ್ಬೋದು, ಸರ್ಕಾರದವರು ಆಗ್ಬೋದು, ನಮಗೆ ದಲಿತರಿಗೆ ಈ ಜಮೀನನ್ನು ನೀವು ದಯವಿಟ್ಟು ಉಳಿಸ್ಕೊಡ್ಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಬಾಬು ಮೋನಿ ಯಾರು? ಮೋನಿ ಬಾಬು ಯಾರು?
ಮೋನಿ ಬಾಬು ಅನ್ನಂಥವ್ರು, ಅವರು ಕ್ಯಾಸ್ಟ್ ಯಾವುದಿದು, ಕಾಮದನಹಳ್ಳಿಗೆ ಸಂಬಂಧಪಟ್ಟವರು. ಅವರು
ಯಾಕೆ ನಿಮ್ಗೆ ತೊಂದರೆ ಕೊಡ್ತಿದ್ದಾರೆ ಅಂತ?
ಅವ್ರದ್ದು ಅಂತೇಳ್ಬಿಟ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇದು ನಮ್ಮದು ಅಂತೇಳ್ಬಿಟ್ಟು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ.
ಇವಾಗ ನಕಲಿ ದಾಖಲೆ ಅಂತ ಹೇಳಿ ನೀವು ಹೇಳ್ತೀರಾ, ಅವ್ರನ್ನ ಕೇಳಿದ್ರೆ ಅವ್ರು ನಕಲಿ ದಾಖಲೆ ಅಂತ ಹೇಳ್ತಾರೆ.
ಹೌದು.
ಯಾರು ಪರಿಶೀಲನೆ ಮಾಡ್ಬೇಕಾಗಿರೋದು?
ನಾವೇ ಅಂದರೆ ಅದು ನಕಲಿ ದಾಖಲೆಗಳು ಅಲ್ಲ ಏನನ್ನೋದು ಕಾಂತರಾಜು ಸಾರ್ ಮುಂದ್ಗಡೆ ಒಂದು ಸರ್ತಿ ನಾವು ಹೋಗಿದ್ದೀವಿ, ತಹಸೀಲ್ದಾರ್ ಹತ್ರಕ್ಕೆ ಒಂದು ಸರ್ತಿ ನಾವು ಹೋಗಿದ್ದೀವಿ. ತಹಸೀಲ್ದಾರ್ ಹತ್ರಕ್ಕೆ ಹೋದಾಗಲೂ ಕೂಡ ನಾವು ಅದಕ್ಕೆ ಏನು ಮಾಡಬೇಕು, ಅದನ್ನು ಪ್ರೋಸೆಸ್ಸಿಂಗಲ್ಲಿ ಇಟ್ಟಾಗ ಅದು ಇದರಲ್ಲಿದೆ, ಪ್ರೋಸೆಸ್ಸಿಂಗಲ್ಲಿದೆ, ನಡೀತಾ ಇದೆ ಅದು ಕೂಡ.
ಈಗೇನಾಯ್ತು, ಇವತ್ತೇನಾಯ್ತು ಅಂತ?
ಇವತ್ತೇನಾಗಿದೆ ಅಂತಂದರೆ, ನಾವು ನಮ್ಮ ಆಸ್ತಿಯಲ್ಲಿ ನಾವು ಮರ ಕಡ್ಕೊಳ್ತಾ ಇದ್ದೀವಿ ನಾವು. ಆ ಮೋನಿ ಬಾಬು ಅನ್ನೋಂಥ ವ್ಯಕ್ತಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಮರಗಳನ್ನು ಕಡಿಯೋದಂಥದ್ದನ್ನು ನಿಲ್ಲಿಸಬೇಕು ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬೆದರಿಕೆ ಕೊಟ್ಟಿರ್ತಾರೆ ಅವರು.
ಯಾರು ಬಂದರು, ಏನಾಯ್ತು?
ಈಗ ಸರ್ಕಲ್ ಇನ್ಸ್ಪೆಕ್ಟರು ಕಾಂತರಾಜ್ ಸಾರ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಬಂದು ಇದನ್ನು ನಿಲ್ಲಿಸಿ ತಹಸೀಲ್ದಾರ್ ಹತ್ರ, DC ಹತ್ರ ಎಲ್ಲ ಮಾತಾಡೋಣ, ನಿಮ್ಮ ದಾಖಲೆಗಳು ಅವ್ರ ದಾಖಲೆಗಳು ಪರಿಶೀಲನೆ ಮಾಡೋಣ, ಖಂಡಿತವಾಗ್ಲೂ ನಿಮಗೆ ನಿಮಗೆ ನ್ಯಾಯ ಒದಗಿಸ್ಕೊಡ್ತೀವಿ ಅನ್ನುವಂಥ ಭರವಸೆ ಕೂಡ ಅವರು ಕೊಟ್ಟಿರ್ತಾರೆ. ಅದಕ್ಕೋಸ್ಕರವಾಗಿ ನಾವು ಇನ್ನು ಒಂದಂತೂ ನಿಜ, ಮೋನಿ ಬಾಬು ಅನ್ನೋಂಥ ವ್ಯಕ್ತಿಯ ಮೇಲೆ ನಾವು ಖಂಡಿತವಾಗ್ಲೂ ಕೂಡ ಅಟ್ರಾಸಿಟಿ ಕೇಸನ್ನು ನಾವು ಹಾಕ್ತೀವಿ. ಯಾಕಂತಂದರೆ ದಲಿತರದ್ದು ಅನೇಕ ಆಸ್ತಿಗಳನ್ನು ಅವ್ರು ಏನು ಮಾಡಿದ್ದಾರೆ, ಕಬ್ಜಾ ಮಾಡ್ಕೊಂಡಿರ್ತಾರೆ. ಅದು ಮುಂದೆ ಅದಕ್ಕೆ ಸಂಬಂಧಪಟ್ಟವರು ಅದಕ್ಕೆ ತನಿಖೆ ಮಾಡಲಿ, ಇದು ನಮ್ಮದನ್ನು ನಮಗೆ ಉಳಿಸ್ಕೊಡಿ ಅಂತೇಳಿ ಮೀಡಿಯಾದವ್ರಿಗೂ ಕೂಡ ನಾವು ಕೇಳ್ಕೊಳ್ತೀವಿ.
ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಾ?
ಮುಂದಿನ ದಿನಗಳಲ್ಲಿ ನಮ್ಮ ಜಮೀನನ್ನು ನಮ್ಮ ವಶಕ್ಕೆ ತೆಗೆದುಕೊಂಡು ನಾವು ಬೇಸಾಯ ಮಾಡ್ತೀವಿ, ವ್ಯವಸಾಯ ಮಾಡ್ತೀವಿ.
ಹೋರಾಟ, ಪ್ರತಿಭಟನೆ.
ಒಂದು ವೇಳೆ ಓಕೆ ನಮಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ನಾವು DC office ಹತ್ರ ಹೋಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ.
ಸಿಗಲಿಲ್ಲ ಅಂದರೆ?
ನಮಗೆ ನ್ಯಾಯ ಸಿಕ್ಕೋವರೆಗೂ ಕೂಡ ನಾವು ಅವ್ರ ವಿರುದ್ಧ ನಮ್ಮ ಆಸ್ತಿ ಪರವಾಗಿ ನಾವು ಹೋರಾಟ ಮಾಡ್ತೀವಿ.